ಪಾಪ ಲೇ ಲೇ ಸುನಿಲ, ಪಾಪ ಲೇ ಸುನಿಲ, ಬಾರ ಇಲ್ಲಿ ಹೊರಿಕೆ, ಬಾರ ಇಲ್ಲಿ, ಏನ್ ಮಾಡ್ತಿದ್ಯಾ? ಎಲ್ಲೋದ್ನಂತ ಈ ಕಾರಣ ನೀ ಹುಡ್ಗ. ಹಾ ಲೇ ಪಾಪ, ಡೈರಿ ಬೇರೆ ಒತ್ತಾಗ್ತಾ ಬಂತು. ಹಾ, ಇನ್ನೂ ಹಾಲು ಕರೆದಿಲ್ಲ ಏನಿಲ್ಲ. ಲೇ ಬಂದೇನೋ ಆಚೆ ಕಡೆ, ಬಾರೋ ಬಿರಿನ್ ಬಾರೋ. ಏನಾಯ್ತಜ್ಜಿ ನಿಂಗೆ? ಯಾಕೆ ಹಿಂಗ್ ಕೂಕಣ್ತಿದ್ಯಾ? ಬೆಳಗ್ಗೆಯಿಂದ ಸಂಜೆವರೆಗೂ ಕೂಕಣ್ತಾನೆ ಇರ್ತೀಯಲ್ಲ. ನನಗೆ ಮೇಷ್ಟ್ರು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಗಣಿತದ ಮೇಷ್ಟ್ರು. ನಾನು ಲೆಕ್ಕ ಮಾಡ್ತಿದ್ದೀನಿ, ಲೆಕ್ಕ ಮಾಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ನಾಳೆ ಏನಿಲ್ಲ ಒಯ್ತಾರೆ. ನೀನು ಹಿಂಗೆ ಕರಿತಿರ್ಬೇಡ, ನನ್ಗೆ ಆಗಾಗಲ್ಲ. ಏನು ಹೇಳು ಅಲ್ವಲ್ಲ? ಆ ಏನಾರ ಕೆಲಸ ಹೇಳಿರೆ ಹೋಮ್ವರ್ಕ್ ಐತೆ, ಬರೆಯೋದೈತೆ, ಅದು ಇದು ಅಂತೀಯ. ಮಿಕ್ಕಿ ಟೈಮ್ ಹೋಗಿ ಕುಣ್ದಾಡ್ತಿರ್ತೀಯಲ್ಲೋ, ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಕ್ರಿಕೆಟ್ ಆಡಕ್ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕಂತ. ಹೋಗ ಅಲ್ಲಿ ಕಂಡವ್ರೆ, ಹೋಗ ಅಲ್ಲಿಂದ ಚೆಮ್ ತಗೊಂಬ ಹೋಗ ಇಲ್ಲಿ. ಆಹಾ, ಒಂದ್ ಕೆಲಸ ಹೇಳಿರೆ ಆಯ್ತು. ಅಲ್ಲೇ ಮಕ ಊದಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ, ಹೇಳಂಗಿಲ್ಲ, ಒಂದ್ ಕೆಲಸ ಮಾಡಂಗಿಲ್ಲ ಇವನು. ಆ ಅಲ್ಲೇ ತಿರುಗ್ ಮಾತಾಡೋದು ಬೇರೆ ಕಲ್ತಾನೆ. ಹೋಗ ಅಲ್ಲಿ ಅಲ್ಲಿಂದ ಚೆಂಬು ಹಾಲು ಕರಿತೀವಲ್ಲ ನಾವು, ಆ ಚೆಂಬೆತ್ಕೊಂಬ ಹೋಗಿಲ್ಲ. ಆಹಾ, ಬರೇ ಬಿಡು, ಅದು ಯಾಕೆ ಹಿಂಗೆ ಬೈತಿರ್ತೀಯ ಯಾವಾಗ್ಲೂ? ಮಂತವಿದ್ರೆ ಈ ಬಜ್ಜಿ ಕಾಟ, ಸ್ಕೂಲಿಗೆ ಹೋದ್ರೆ ಮೇಷ್ಟ್ರುಗಳ ಕಾಟ. ಹೋಗತ್ಲಾಗೆ ಈಗ ಏನೋ ಮಾತಾಡ್ತಿದ್ಯಾ? ಏನೋ ಏನ್ ಬೈಕೊಂಡು ಹೋಗ್ತಿದ್ಯೇನೋ? ಏನಿಲ್ಲ, ನಾನ್ಯಾಕೆ ಬೈಕೊಂಡು ಹೋಗೋಣ? ಚಂಬು ಎಲ್ಲಿಟ್ಟಿದ್ಯಾ ಅಂತ ಕೇಳ್ಕೊಂಡು ಹೋದೆ ಅಷ್ಟೇನೆ. ಎಲ್ಲಿಟ್ಟಿಯ ಚಂಬು? ಮನೇಲಿ ಇರ್ಬೇಕು ನೋಡ, ಅಡ್ಗೆ ಮನೇಲಿ ಇದ್ದಲ್ಲಿ ಇನ್ನೆಲ್ಲಿರುತ್ತೋ? ಆ ಶೆಲ್ಪಿನ ಕಲ್ ಮೇಲೆ ಇರ್ಬೇಕು ನೋಡು, ಹೋಗಿ ಎತ್ಕೊಂಬ ಒಳಗೋಗ್. ಅಲ್ಲೇ ಒಂದ್ ಗಂಟೆ ಮಾಡ್ದಲ್ಲ ಹೋಗ. ನಿಮ್ ತಾತ ಬಂದ್ರೆ ಏನಿಲ್ಲ ಕಣೋ, ಡೈರಿಗೆ ಹೋಗ್ಬೇಕು, ಒತ್ತಾಯ್ತು, ಇನ್ನೂ ಹಾಲು ಕರ್ದಿಲ್ವೇನೆ ಅಂತ ಬಟ್ಕೊಂಡು ಹೋಗು. ಯಾಕಸ ಯಾಕ ಸೊಪ್ಪಂಗ್ ನಿಂತೈತಲ್ಲ? ಆ ಮಕ ಒಂಥರ ಆಗೈತೆ, ಯಾಕ ಏನು ಮೆಲ್ಕಾಗ್ತಿಲ್ಲ ಏನಿಲ್ಲ? ಹಾ, ಯಾಕ ಉಚ್ಕೊಂಡೈತೆ ಬೇರೆ. ಹಾ, ಹಸುಗೆ ಏನಾಗೈತ ನನ್ನಪ್ಪ? ಅಲ್ಲೇ ಮೇಯ್ಸ್ಕೊಂಡು ಅತ್ಲಾಗಿಂದ ಹೊಡ್ಕೊಂಬರ್ಬೇಕಾದ್ರೆ ತೋಟದಿಂದ ಆರಾಮಾಗೆ ಬಂತು, ಈಗ ನೋಡಿದ್ರೆ ಯಾಕ ಮೆಲ್ಕಾಗ್ತಿಲ್ಲ? ಇದಕ್ಕೇನಾಯ್ತ ನನ್ನ ಇದಕ್ಕೆ?
ಇಲ್ಲ ಯಾಕೆ ಹಾಲು ಕರ್ದಂಗೆ ಅದ್ಯಾಕೆ ಹಂಗೆ ನಿಂತೀಯ? ಒತ್ತಾಯ್ತ್ಕೊಂಡು ಹೋಗಿ ಹಾಲು ಕರಿ ಹೋಗಿ. ಅಲ್ಲಿ 5 ಗಂಟೆ ಹತ್ತತ್ರ ಆಯಿತು. ಡೈರಿ ಹತ್ರ ಹೋಗ್ಬಿಟ್ಟು ಸಾಲ್ನಲ್ಲಿ ನಿನ್ಕಣಕ್ಕಾಗಲ್ಲ, ಹೋಗಿ ಒತ್ತಾಗುತ್ತೆ.
ಕಣಜ, ಹಸ ಯಾಕೋ ಮೆಲ್ಕಾಗ್ತಿಲ್ಲ ಏನಿಲ್ಲ, ಯಾಕೋ ಸೊಪ್ಪು ನಿಂತೈತಲ್ಲ ಅಜ್ಜ. ಹಾ, ಅದಕ್ಕೆ ನೋಡ್ಕೊಂಡ್ ನಿಂತ್ಕೊಂಡೆ, ಏನಾಯ್ತಂತ ಗೊತ್ತಾಗ್ತಿಲ್ಲ. ಹಾ, ಬಾಯಿಲಿ ಹತ್ರ ಬಂದು ನೋಡಿಲ್ಲಿ ಏನಾಯ್ತೆ?
ಇದ್ರ ಮನ್ಕ ಇವಾಗ ಇದಕ್ಕೇನಾಯ್ತ ನನ್ನಪ್ಪ ಇದಕ್ಕೆ? ಬೆಳಗಿಂದ ಮೇವೆಲ್ಲ ಚೆನ್ನಾಗೇ ಮೇಯ್ಕೊಂಬಂದೈತೆ, ಈಗ ಯಾಕೆ ಮೆಲ್ಕಾಗ್ತಿಲ್ಲ ಇದು? ಐ ಕಣೆ, ಯಾಕೋ ಮೈ ಯಾಕೋ ಬೆಚ್ಚಗೈತಲ್ಲ ಹಸುದು. ಎಲ್ಲಿ ಕಟ್ಟಾಕ್ ಬಂದಿದ್ದೆ? ಏನ್ ಬಿಸಿಲಲ್ಲಿ ಕಟ್ಟಾಕಿದ್ದೇನೆ ಇವತ್ತು?
ನೋಡ್ದೇನಜ್ಜ ನೀನ್ ಮಾತಾಡೋದು? ಅಲ್ಲಿ ನೀರ್ ಕುಡಿಸ್ಬಿಟ್ಟು ನಿನ್ ಮುಂದೆನೆ ನಾನು ಮಿಷಿನ್ ಮಂತ ಒಂದ್ ನೆರಳಲ್ ಕಟ್ಟಾಕ್ ಬಂದಿನಿ, ಮೆಲ್ಕ್ ಹಾಕೊಂಡು ಆರಾಮಾಗಿತ್ತು. ಹೊಡ್ಕೊಂಬರ್ಬೇಕಾದ್ರೂ ಅದ್ಲಾಗಿದ್ಲ ಹೊಡ್ಕೊಂಬರ್ಬೇಕಾದ್ರೂ ಆರಾಮಾಗೇ ಇತ್ತಪ್ಪ. ಇಲ್ಲಿ ಮಂತ ಬಂದ್ ಕಟ್ಟಾಕ ಆದ್ಮೇಲೆ ಹಿಂಗ ಆಡ್ತೈತೆ. ಹಾ, ಏನಾಯ್ತ ನನ್ನ ನೋಡಜ್ಜ, ಡಾಕ್ಟರ್ಗಾರ ಫೋನ್ ಮಾಡಜ್ಜು. ಹಾ.
ಡಾಕ್ಟ್ರ್ ನಂಬರು ಶೋಕೇಶಲ್ಲಿ ಇಟ್ಟಿದ್ದೆ ಕಣೆ ಆ ಚೀಟಿಲಿ. ತಡಿ, ಆ ಹುಡುಗಂಗೆ ಹೇಳ್ತೀನಿ ತಡಿ, ಎತ್ಕೊಂಬರ್ಲಿ. ಪಾಪ, ಲೇ ಪಾಪ ಸುನಿಲ, ಆ ಶೋಕೇಶ್ ಒಳಗಡೆ ಒಂದು ಚೀಟಿ ಐತೆ, ಎತ್ಕೊಂಬರ್ಲ ಇಲ್ಲಿ. ಎತ್ಕೊಂಬಾರೋ ಬೀರನ್ನ ಫೋನು ಆ ಚೀಟಿ ಎತ್ಕೊಂಬ ಇಲ್ಲಿ.
ಇದ್ಯಾಕ್ಲ ರಂಗಪ್ಪ, ಯಾಕೆ ಏನಾಯ್ತು? ಯಾಕೋ ಹಸು ಹತ್ರ ಹಿಂಗ್ ನಿಂತೀರ ಇಬ್ರು ಗಂಡ ಹೆಂಡತಿ ಇಬ್ರು? ಹಾಂ, ಯಾಕೆ ಏನಾಯ್ತಲ?
ಅಲ್ವಲ್ಲ ಶಂಕರಪ್ಪ, ಹಸ ನೋಡಿದ್ರೆ ಬೆಳಿಗ್ಗೆ ಎಲ್ಲ ಮೇವೆಲ್ಲ ಚೆನ್ನಾಗಿ ಮೇಯ್ತ್ ಕಣ, ಮೆಲ್ಕು ಆಗ್ತಿತ್ತು. ಈಗ ಮನೆ ಹತ್ರ ಹೊಡ್ಕೊಂಡು ಬಂದಾದ್ಮೇಲೆ ಯಾಕ ಮೇವು ಕರೆಕ್ಟಾಗಿ ಮೇಯ್ತಿಲ್ವಂತೆ, ಯಾಕೋ ಮೈಯೇನು ಬೆಚ್ಚಗಾಗೈತೆ, ಮೆಲ್ಕು ಆಗ್ತಿಲ್ವಲ್ಲ. ಯಾಕೋ ಉಚ್ಕೊಂಡೈತೆ ಬೇರೆ.
ಅಲ್ಲ ಕಣೋ, ಏನು ಮೇವು ಮೇಯಿಸಿದ್ರೆ ಇವತ್ತು? ಹಾಂ, ಏನಾರ ಮೇವಲ್ಲಿ ಏನಾರ ಹೆಚ್ಚು ಕಮ್ಮಿ ಆಯ್ತಾ ಏನು? ಹಾಂ, ವ್ಯತ್ಯಾಸ ಆದ್ರೂ ಹಂಗೆ ಆಗತ್ ಕಣ. ಹಾಂ, ಗಬ್ಬೈತೇನಾ? ಹಾಂ.
ಹ್ಞೂ ಕಣೋ, 7 ತಿಂಗಳು ಗಬ್ಬ ಐತೆ, ಮೇವೆಲ್ಲ ಚೆನ್ನಾಗಿ ಮೇಯ್ತು ನೋಡಿದ್ರೆ ಈಗ ನೋಡಿದ್ರೆ ಯಾಕೋ ಮೆಲ್ಕೆ ಆಗ್ತಿಲ್ವಲ್ಲ. ಯಾಕೋ ಮಂಕಾಗಿ ನಿಂತಾಳೆ, ಏನ್ಲ ಮಾಡೋದೀಗ? ವಾಗತ್ಲಾಗಿ ನನಗೂ ಅತ್ಲಾಗ ತಲೆ ಕೆಟ್ಟು ಹೋಗ್ಬಿಟ್ಟೈತೆ. ವಾಗತ್ಲಾಗಿ ಏನೇನು ಮಾಡೋದು ಏನೇನು ನೋಡೋದಾಗ್ಬಿಟ್ಟೈತೆ ನನಗೂ. ಅಲ್ವಲ್ಲ, ಏನಾರು ನಾಟಿ ಔಷಧಿ ಏನಾರು ಕೊಡನೇನೋ? ನೋಡಿ ಕೊಡನೇನೋ ಏನಾದ್ರೂ? ಏನಾರು ಔಷಧಿ ಪೌಷ್ಧಿ ಹಾಕನೇನ?
ಲೇ ಲೇ ರಂಗಪ್ಪ, ಬೇಡ ಕಣ, ಔಷಧಿ ಔಷಧಿ ಏನೋ ಬೇಡ. 7 ತಿಂಗಳು ಗಬ್ಬ ಆಯ್ತಂತ ಬೇರೆ ಅಂತೀಯ. ಡಾಕ್ಟ್ರಿಗೇನೋ ಫೋನ್ ಮಾಡಿದ್ರೆ ಉತ್ತಮ ಅನ್ಸುತ್ತೆ ಕಣಪ್ಪ ನನ್ನ ಪ್ರಕಾರ. ಯಾಕೆ ಬೇಕು? ಅಲ್ಕಣವ್, ಏನು ಮೇವು ಹಾಕಿದ್ದ ಇವತ್ತು? ಹಾಂ, ಏನು ಮೇವು ಮೇಯ್ದಿತ್ತು ಇವತ್ತು?
ಏನಿಲ್ಲ ಕಳ್ಳೆ, ನಾನು ಬೇರೆ ಒಂಚೂರು ಗ್ರಾಮ ಪಂಚಾಯತಿ ಹತ್ರ ಕೆಲಸ ಇತ್ತು, ಹೋಗ್ಬೇಕಿತ್ತು. ಅದಕ್ಕೆ ಇಟ್ಕೊಂಡು ಮೇಯ್ಸೋರು ಯಾರಂತ ಆ ನೇಪಿಯಾರಲ್ಲಿ ಕಟ್ಟಾಕಿದ್ದೆ ಕಣ. ಮೇವು ಒಂಚೂರು ಬಿಗ್ಯಾಗೇನೆ ತಿಂದ್ಬಿಟ್ಟೈತಿ ಇವತ್ತು. ಮೇವು ಬೇರೆ ಚೆನ್ನಾಗಿ ತಿಂದೈತೆ. ಈಗ ಬಂದು ಬೇರೆ ಬೂಸ ಬೇರೆ ಕೊಟ್ಟು ಅದಕ್ಕೂ ಅದಕ್ಕೂ ಸಿಕ್ಕಾಬಟ್ಟೆ ಹೊಟ್ಟೆ ಬೇರೆ ಉಬ್ರ ಆಗಂಗೆ ಆಗ್ಬಿಟ್ಟೈತಪ್ಪ. ಮೇವು ಜಾಸ್ತಿ ಆಗಿರೋದಕ್ಕೂ ಹಂಗೆ ಆಡ್ತೈತೆ, ಏನಪ್ಪ ಗೊತ್ತಾಗ್ತಿಲ್ಲ ಕಳ್ಳ.
ಅಲ್ವಲ್ಲ ರಂಗಪ್ಪ, ಹಾಂ, ಈ ಪಾಟಿ ಅನುಭವ ಇಟ್ಕೊಂಡು ನೀನು ಆ ತುಂಬ್ಗಬ್ಬಕ್ಕೆ ಹೋಗ್ಬಿಟ್ಟು ನೀನು ಇಷ್ಟೊಂದು ಮೇವು ಹಾಕಿರೆ ಅದು ಹೊಟ್ಟೆ ಉಬ್ರ ಆಗಂಗೆ ಆಗಲ್ವೆಲ್ಲ? ಹಾಂ, ಅಜೀರ್ಣ ಆಗಂಗೆ ಆಗೈತೆ. ನೋಡೋಣ, ಡಾಕ್ಟ್ರಿಗೆ ಫೋನ್ ಮಾಡು. ಡಾಕ್ಟ್ರ್ ಬಂದು ಏನಾರು ಇಂಜೆಕ್ಷನ್ ಪಂಜೆಕ್ಷನ್ ಕೊಟ್ಟರೆ ಸರಿ ಆಗ್ತಾಳೆ. ಹಾಂ, ಏನಾರ ಮಾತ್ರೆ ಬರ್ಕೊಟ್ರೆ ಸರಿ ಆಗ್ತಾಳೆ. ಫೋನ್ ಮಾಡು ಡಾಕ್ಟ್ರಿಗೆ, ಒತ್ತಾಯ್ತು. ಹಾಂ, ಬಿರನ್ ಫೋನ್ ಮಾಡು, ಜಾಸ್ತಿ ಹೊತ್ತು ಹಿಂಗೆ ಮಾಡ್ಕೊಂಡು ನಿನ್ಕೊಳೋದು ಬೇಡ.
ಈ ಹುಡುಗ ಎಲ್ಲೋದ್ನ ಇವನು ಫೋನ್ ಮಾಡಂತ ಆಗ್ಲೇನೆ ಹೇಳ್ದೆ. ಫೋನಿನ ಚೀಟಿ ತಗೊಂಬರ್ಲ ಪಾಪ ಅಂತ. ಇವಾಗ ಕರೆದ್ರೆ ಇವನು ನನ್ನ ಮಗ ನಾಳೆ ಬರ್ತಾನೆ ಇವನು. ಹೋಗತ್ಲಾಗಿ. ಲೇ ಪಾಪ ತಗೊಂಬರ್ಲಾ? ಅಲ್ವಲ್ಲ ಪಾಪ, ನಿನ್ಗೆ ಎಷ್ಟು ಸಲ ನಾವು ಕೂಗೋದು? ಆ ಚೀಟಿನ ಫೋನ್ಲ ಎತ್ಕೊಂಬರ್ಲ, ಒತ್ತಾಯ್ತು, ಡಾಕ್ಟ್ರ್ ಫೋನ್ ಮಾಡ್ಬೇಕಂತ ಹೇಳಿರಿ ಈಗ ಬರ್ತಿದ್ಯಲ್ಲ. ಎಷ್ಟು ಸಲ ಕೂಗ್ಬೇಕು ನಿಂಗೆ?
ತಾತ ನೋಡ್, ನೀನು ಮಾತಾಡೋದು ನೀನು. ಚೀಟಿ TB showcase ಹತ್ರ ಇದೆ ಅಂತ ಹೇಳ್ಬಿಟ್ಟು ಅಲ್ಲಿ ಹುಡುಕ್ತಿದ್ದೀನಿ. ಚೀಟಿ ನೋಡಿದ್ರೆ ನೀನು ಟೀಪಾಯ್ ಹತ್ರ ಇಟ್ಟೀಯ. ನೀನೇ ಎಲ್ಲಿ ಬೇಕಲ್ಲಿ ಇಟ್ಬಿಟ್ಟು ನನಗೆ ಅಲ್ಲಿ ಇಲ್ಲಿ ಹುಡ್ಕಾಡಿಸ್ತೀಯ. ತಿರ್ಗಾ ಲೇಟ್ ಆದ್ರೆ ಬೈತೀಯ. ನೋಡು, ನೀನೇನೆ ತಪ್ಪು ಮಾಡಿಬಿಟ್ಟು ನನಗೆ ಹೇಳ್ತೀಯ.
ಓ, ಇದ್ರ ಹಾಳಾದ ಮರುವು ಬೇಡ ಕಣಪ್ಪ ಅತ್ಲಾಗಿ. ತಗೊಂಬ ಇಲ್ಲಿ, ಇನ್ನೇನು ಮಾಡೋಣ? ಎಲ್ಲಿ ಟೀಪಾಯ್ ಮೇಲೆ ಇತ್ತಿಲ್ಲ, ತಗೊಂಬ ಇಲ್ಲಿ. ಆ ಡಾಕ್ಟ್ರಿಗೆ ಫೋನ್ ಮಾಡ್ಕೊಡು.
ತಾತ ತಾತ, ತಗ, ರಿಂಗ್ ಆಗ್ತೈತೆ, ತಗ ಮಾತಾಡು.
ಹಲೋ ಸಾ, ನಮಸ್ಕಾರ ಸಾ. ನಾನು ಸಾ ರಂಗಣ್ಣ. ಹ್ಞೂ ಸಾ, ಅದೇ ಸಾ, ನಮ್ಮ ಹಸ ಯಾಕ ಬೆಳಿಗ್ಗೆ ಎಲ್ಲ ಮೇವು ಚೆನ್ನಾಗಿ ಮೇದಿತ್ತು ಸಾ, ಈಗ ಯಾಕ ಮೆಲ್ಕಾಗ್ತಿಲ್ಲ ಸಾ, ಮೈ ಯಾಕೋ ಬೆಚ್ಚಗೆ ಬೇರೆ ಐತೆ ಸಾ. ಅಲ್ಲೇ 7 ತಿಂಗಳು ಗಬ್ಬ ಸಾ, ಹೆದರಿಕೆ ಆಗ್ತಾ ಇತ್ಕೊಂಡು ಬನ್ನಿ ಸಾ, ಒಂಚೂರು ನೋಡ್ಕೊಂಡು ಹೋಗಿರಂತೆ. ಹ್ಞೂ ಸಾ, ಅತ್ಲಾಗಿಂದ ಡ್ಯೂಟಿ ಮುಗಿಸ್ಕೊಂಡು ಬರ್ತೀರಲ್ಲ, ಅತ್ಲಾಗಿಂದಾನೆ ಬರ್ರಿ ಸಾ. ಹ್ಞೂ ಸರಿ ಸಾ, ಆಯಿತು, ಇಡೋಣ ಸಾ.
ಏನಂದ್ರಜ ಡಾಕ್ಟ್ರು, ಏನ್ ಬರ್ತಾರಂತೇನಜ್ಜ? ಹಾಂ.
ಹ್ಞೂ ಕಣೆ, ಬರ್ತಾರಂತೆ, ಪಕ್ಕದೂರಲ್ಲೇ ಇದ್ದಾರಂತೆ, ಬರ್ತಾರಂತೆ ತಾ.
ಕಣಜ, ನೀನು ಬಡ್ಕಂಡೆ ಕಣಜ, ನಾನು ಬ್ಯಾಡ ಕಣಜ, ಹಸ್ರು ಮೇವಿಗೆ ಜಾಸ್ತಿ ಕಟ್ಟಾಕ್ ಬೇಡ ಕಣಜ, ಬೇಡ ಬೇಡ ಅಂತ. ಒಣಗುಲ್ ಹಾಕ್ ಹೋಗಿದ್ರು ಆಗ್ತಿತ್ತು. ನೀನ್ ನೋಡಿದ್ರೆ ಹಿಂಗ್ ಮಾಡ್ಬಿಟ್ಟು ನೋಡಿಲ್ಲ ಈಗ. ಅನ್ಭವ್ಸೋರು ಯಾರಪ್ಪ ಈಗ?
ನನಗೇನೆ ಗೊತ್ತು, ಇನ್ನೇನು ದಿನ ಇನ್ನೇನು ಮೇಯ್ಸ್ತೀನಲ್ಲೇ, ಅದಕ್ಕೆ ಸುಮ್ಮನೆ ಅದೇ ಅತ್ಲಾಗಿ. ಈ ಹಾಳಾದ ಸ ಹಿಂಗೆ ಮಾಡ್ಕೊಳತ್ತದ ಯಾವನಿಗೆ ಗೊತ್ತೇ? ಹಾಂ, ನೀನು ಚೆನ್ನಾಗಿ ಹೇಳ್ತೀಯಮ್ಮ ನೀನು. ಡಾಕ್ಟ್ರ್ ಬಂದ್ರ ಕಣೆ ಹಂಗ. ಓಡೋಗು ಓಡೋಗು, ಬಿಸಿನೀರು ಇಡು ಹೋಗು, ಇಂಜೆಕ್ಷನ್ ಪಂಜೆಕ್ಷನ್ ಕೊಟ್ಟರೆ ಬಿಸಿನೀರು ಇಡಬೇಕು, ಹೋಗಿ, ಬಿಸಿನೀರು ಬೇಕಾಗುತ್ತೆ ಅನ್ಸುತ್ತೆ, ಹೋಗಿಡು ಓಡೋಗು. ನಮಸ್ಕಾರ ಡಾಕ್ಟ್ರೇ.
ಏನ್ರಿ ರಂಗಜ್ಜ, ಹಾಂ, ಏನಾಯ್ತು ಹಸುಗೆ? ಹಾಂ, ಏನು ಪ್ರಾಬ್ಲಮ್ಮು?
ಅದೇ ಸರ್, ನಿಮ್ಗಾಗಲೇ ಫೋನಲ್ಲೇ ಹೇಳ್ದ್ನಲ್ಲ ಸರ್ ನಾನು, ಗ್ರಾಮ ಪಂಚಾಯತಿ ಹತ್ರ ಹೋಗ್ಬೇಕಿತ್ತಂತ. ನಾನೇನು ಮಾಡಿದೆ, ಹಾಳಾದವನು ಹಸ್ರು ಮೇವಿಗೆನೆ ನೇಪಿಯಾರ್ಗೆನೆ ಜಾಸ್ತಿ ಕಟ್ಬಿಟ್ಟಿದ್ದೆ ಸರ್. ಅಲ್ಲೇನೆ ಬರೀ ಹಸ್ರು ಮೇವೇನೆ ಮೇದೈತಿ ಇವತ್ತು ಬೆಳಗ್ಗೆಯಿಂದ. ಏನು ಒಂಚೂರು ಜಾಸ್ತಿ ಮೇದಿರಬೇಕು, ನಾನು ನೋಡಲಿಲ್ಲ ಸರ್. ಇಲ್ಲಿ ಬಂದುಬಿಟ್ಟು ಹಂಗೆ ಬೂಸದ ನೀರು ಬೂಸ ಅದು ಇದು ಎಲ್ಲ ಒಂದು ಸ್ವಲ್ಪ ಮೂಸರೆ ಎಲ್ಲ ಇತ್ತು, ಅದನ್ನು ಕೊಟ್ಬಿಟ್ಟೆ. ಅದಕ್ಕೂ ಅದಕ್ಕೂ ಯಾಕ ಹೊಟ್ಟೆ ಉಬ್ಬರ ಬಂದುಬಿಟ್ಟು ಮೆಲ್ಕಾಗ್ತಿಲ್ಲ ನೋಡಿ ಸರ್. ಹಾಂ.
ಓಹೋ ಹೋ, ಹಂಗ? ಹಾಂ, ಅಲ್ಲ ಕಣ್ರಿ, ಹಸ ಗಬ್ಬ ಇದ್ದಂಗೆ ಅನ್ಸುತ್ತೆ. ಹಾಂ, ಎಷ್ಟು ತಿಂಗಳ ಗಬ್ಬ?
ಅದೇ ಸರ್, 6 ಇದಾಗಿ 7ಕ್ಕೆ ಬಿದ್ದಿರಬೇಕು ಸರ್ ಈಗ. ಹಾಂ, 7 ತಿಂಗ್ಳಿಗೆ ಬಿದ್ದೈತೆ ಸರ್ ಈಗ.
ಅಲ್ಲ ರೀ, ಹಾಂ, ನಿಮ್ಗೆ ಇಷ್ಟೊಂದು ಅನುಭವಸ್ಥರಾಗ್ಬಿಟ್ಟು ಹಿಂಗೆ ಮಾಡ್ಕೊಂಡಿದ್ದೀರಲ್ಲ, ಹಾಂ, ಯಾವತ್ತು ಹಿಂಗೆ ಮಾಡ್ಕೊಂತೀರಲ್ಲ ಹಸುಗೆ, ಹಾಂ, ಅದೇಂಗೆ ಮಾಡ್ಕೊಂಬಿಟ್ರಿ ನೀವು? ಭಯ ಪಡೋದೇನಂಥದ್ದೇನಿಲ್ಲ, ಭಯ ಪಡಬೇಡಿ, ಸುಮ್ಮನಿರಿ. ಅದೇನಂದ್ರೆ ಒಂದು ಸ್ವಲ್ಪ ಮೇವು ಜಾಸ್ತಿ ತಿಂದ್ಬಿಟ್ಟಿದೆ ಅಲ್ಲ, ಅದಕ್ಕೆ ಅರ್ಗಿಸ್ಕೊಳಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಿದೆ. ಒಂದು ಟಾನಿಕ್ ಇದೆ, ಆ ಟಾನಿಕ್ ಕೊಟ್ಟೋಗ್ತೀನಿ, ಆ ಟಾನಿಕ್ ಕೊಡಿ. ಇಂಜೆಕ್ಷನ್ ಬೇಡ ಪಾಪ, ಗಬ್ಬಾಗಿರೋ ಹಸಿಗೆ ಇಂಜೆಕ್ಷನ್ ಕೊಟ್ಟರೆ ಸರಿಯಾಗಲ್ಲ. ಟಾನಿಕ್ ತಗೊಳ್ಳಿ, ಮೆಲ್ಕಾಕುತ್ತೆ. ಒಂದು ಅರ್ಧ ಗಂಟೆ ಒಂದು ಗಂಟೆ ಆದಮೇಲೆ ಮೆಲ್ಕಾಗ್ತಾ ಬರುತ್ತೆ. ಹಾಂ, ಏನು ತೊಂದರೆ ಏನಿಲ್ಲ, ಭಯ ಪಡೋದೇನಿಲ್ಲ ಬಿಡಿ. ಹಾಂ, ತಿರ್ಗಾ ಹಿಂಗೆ ಮಾಡ್ಕೊಂಬಿಟ್ಟಿರ ಮತ್ತೆ. ಹಾಂ, ಇವಾಗಲೇ ಹೇಳ್ತಿರೋದು. ಹಾಂ, ಒಂದು ಸ್ವಲ್ಪ ಒಣಮೆ ಹುಲ್ಲು ಕೊಡಬೇಕು, ಬರೀ ಹಸಿರು ಹುಲ್ಲಿದೆ ಅಂತ ನೇಪಿಯರ್ ಅದು ಇದು ಕೊಟ್ಟರೆ ಸರಿಯಾಗುತ್ತೇನ್ರಿ? ಹಾಂ ರಂಗಜ್ಜ?
ಅಲ್ಲೇ ಹ್ಞೂ ಸರ್, ಇನ್ನೊಂದು ದಿವಸ ಹಿಂಗೆ ಮಾಡ್ಕೊಳಲ್ಲ ಸರ್. ಏನು ಮಾಡ್ತೀರಾ, ನಾನು ಅರ್ಜೆಂಟ್ ಹೋಗ್ಬೇಕಿತ್ತು, ಅದಕ್ಕೆ ಹಿಂಗೆ ಮಾಡ್ಕೊಂಬಿಟ್ಟೆ ಸರ್. ಇನ್ನೊಂದು ದಿವಸ ಹಿಂಗೆ ಮಾಡಲ್ಲ ಸರ್. ಹಾಂ, ಸದ್ಯ ಇದು ವಾಸಿ ಆಗಿಬಿಟ್ರೆ ಸಾಕು ಸರ್. ಈಗ ನನಗೆ ಒಂದು ಸ್ವಲ್ಪ ಮೆಲ್ಕು ಹಾಕಿ ಒಂದು ಸ್ವಲ್ಪ ಆರೋಗ್ಯವಾಗಿ ಇಟ್ಬಿಟ್ರೆ ಸಾಕು ಸರ್ ನನಗೆ. ಹಾಂ.
ಸರಿ ಸರಿ ಆಯಿತು. ಹಂಗೇನೆ ಎರಡು ಚೀಟಿಲಿ ಎರಡು ಥರದ್ದು ಪೌಡ್ರು ಬರೆದಿದ್ದೀನಿ, ಮಾತ್ರೆನೂ ಪೌಡ್ರುನು ಅದನ್ನು ತಗೊಂಬಂದು ಹಾಕ್ಬಿಡಿ, ಸರಿನಾ?
ನಾಳೆವರೆಗೂ ಒಂದು ಸ್ವಲ್ಪ ಮೇವು ಮೀಡಿಯಮ್ ಆಗಿ ಕೊಡಿ, ಜಾಸ್ತಿ ಮೇವು ಕೊಡಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಜೀರ್ಣ ಕರೆಕ್ಟಾಗಿ ಆಗಲಿ ಅದು, ಸರಿನಾ? ಹಾಂ, ಚೆನ್ನಾಗಿ ಮೆಲ್ಕಾಕಿ ಚೆನ್ನಾಗಿ ಮೇವು ಹಿಡಿಯೋವರೆಗೂ ಒಂದು ಸ್ವಲ್ಪ ನೀವು ಮೇವು ಮಾತ್ರ ಕಡಿಮೆನೇ ಕೊಡಬೇಕು ನೋಡಿ, ಈಗಲೇ ಹೇಳ್ತಿದ್ದೀನಿ. ಒಣಮೇವೇನೆ ಕೊಟ್ಬಿಡಿ, ಒಣ ಮೇವು ಕೊಟ್ರೆ ಇನ್ನೂ ಒಳ್ಳೇದೇನೆ. ಹಾಂ, ಸರಿನಾ?
ಹ್ಞೂ, ಸರಿ ಸರಿ ಸರ್, ಆಯಿತು. ಹ್ಞೂ.
ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ನಿಮ್ಮ ಅಭಿಪ್ರಾಯಗಳನ್ನ, ಅನಿಸಿಕೆಗಳನ್ನ ದಯವಿಟ್ಟು ನಾನು ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ ಸ್ನೇಹಿತರೆ. Thanks.